ಅಣ್ಣ, ಬಿಗ್ ಬಾಸ್ ನೋಡ್ತಿ?
ಹಾಂ, ನೋಡ್ತೇವೆ.
ನೋಡ್ತೀರಣ್ಣ?
ಹಾಂ, ನೋಡ್ತೇವೆ.
ಯಾರು ಇಷ್ಟ ಅಕ್ಕರಣ್ಣ?
ನಮಗೆ ಹನುಮಂತಣ್ಣ.
ಹನುಮಂತಣ್ಣ.
ಹ್ಞೂ ರೀ.
ಹನುಮಂತಣ್ಣ ಯಾಕೆ ಇಷ್ಟ ಅಕ್ಕಣ್ಣ?
ಅವನ ಆಟ ಆಡೋದು ಚಲೋ ಐತ್ರಿ, ಮಾತಾಡೋದು ಚಲೋ ಐತಿ, ಮತ್ತು ಕಾಮಿಡಿ ಮಾಡ್ತಾನೆ, ಎಲ್ಲ ಚಲೋ ಐತ್ರಿ.
ಹಾ. ಹಾ. ಅದಕ್ಕೆ ಇಷ್ಟ ಅಕ್ಕನ?
ಹಾಂ, ಅದಕ್ಕೆ ಇಷ್ಟ ಐತಿ.
ಮತ್ತ ಹನುಮಂತಣ್ಣನ ಹಾವೇರಿ ಅವನ, ನೀವು ಹಾವೇರಿಯವರ, ಏನಂತ ಹೇಳಕ್ ಇಷ್ಟಪಡ್ತೀರಿ?
ಅವ ಹಾಗೆ ಆಡಲಿ, ಚೆನ್ನಾಗಿ ಆಡಲಿ ಅಂತ ನಾವು ಬಯಸ್ತೀವಿ.
ಹಾ.
ಹಾಂ, ಹನುಮಂತ आपण ಭಾಷೆರ ವಾದೇಕರಾಚ ತುಳಸಿ ಗೆದ್ದನ್ ಜಲ್ದಿ ಫಸ್ಟ್ ಆನು, ಚೆನ್ನಾಗಿ ರಮ್ನು, ಆಟ ಫಸ್ಟ್ ಆನು,
ಏನ್ ಹೇಳಿದ್ರಿ ಲಮಾಣಿ ಭಾಷೆ ಒಳಗ ಹನುಮಂತಗ? ಕನ್ನಡದಾಗ ಹೇಳ್ರಿ.
ಚೆನ್ನಾಗಿ ಚೆನ್ನಾಗಿ ಆಡ್ಬೇಕು, ಚೆನ್ನಾಗಿ ಗೆದ್ದು ಬರ್ಬೇಕಂತ ಹೇಳಿ.
ಹೇಳಿದ್ರಾ? ಓಕೆ, ಗೆಲ್ತಾನಾ?
ಹಾಂ, ಗೆಲ್ತಾನೆ ರೀ.
ಗೆಲ್ತಾನ?
ಚೆನ್ನಾಗಿ ಆಡ್ತಾ ಇದ್ದಾನೆ, ಗ್ಯಾರಂಟಿ ಐತ್ರಿ.
ಹಾ, ಗ್ಯಾರಂಟಿ ಐತಿ. ಯಾಕಂದ್ರೆ ಅವನು ವೈಲ್ಡ್ ಕಾರ್ಡ್ ಎಂಟ್ರಿ ಒಳಗಡೆ ಹೋಗಿದಾನ, ಮತ್ತ ಅದಕ್ಕಿನ್ನ 2 ವಾರ ಮತ್ತೆ ಬೇರೆ ಬೇರೆ ಎಲ್ಲ ಕಂಟೆಸ್ಟೆಂಟ್ ಇದ್ರು, ಅದಕ್ಕೆ ಗೆಲ್ತಾನ ಅನ್ನೋ ಭರವಸೆ ಇದೆನಾ?
ಹೋಗಿದ್ದಾನೆ. ಹಾಂ, ಗೆಲ್ತಾನ ಅನ್ನೋ ಭರವಸೆ.
ಐತಿ.
ಹನುಮಂತಣ್ಣ ತೂ ಜಲ್ದಿ ಗೆದ್ದನ ಅನ್ನೋಕರಂಕೇನು ಸೇ ಅಭಿಪ್ರಾಯ ಅಪನ್ ಗೋರ್ಮಾಟಿ ಹವ ಗೋರ್ ಭಾಯ್ ಹವ ಚೆನ್ನಾಗಿ ರಮ್ಲೇನ್ ಗೆದ್ಲೇನ್ ಫಸ್ಟ್ ಅನ್ಕೋದಕ್ಕೂ ನಮ್ಮನ್ನ ಅಭಿಪ್ರಾಯ ಸರ್. ನಮ್ಮ ಹಾವೇರಿ ಜಿಲ್ಲೆಯವ್ರು ಅವ, ನೆಲವಲ್ ತಾಂಡೇರ್ ಅವ, ನಮ್ಮ ತುಜ
ಏನ್ ಹೇಳಿದ್ರಿ ಲಮಾಣಿ ಭಾಷೆದೊಳಗ? ಅರ್ಥ ಆಗ್ಲಿಲ್ಲ ನಮಗೆ.
ಚೆನ್ನಾಗಿ ಆಡಿ ಚೆನ್ನಾಗಿ ಗೆದ್ದು ಬರ್ಬೇಕು, ಇನ್ನೂ ಸ್ವಲ್ಪ ಚೆನ್ನಾಗಿ ಆಡ್ಬೇಕು ಅನ್ನೋದು ಹೇಳಿದ್ರು.
ಹಾ, ಅಷ್ಟೇನಾ?
ನೀವು ನಮ್ಮ ಹಾವೇರಿ ಜಿಲ್ಲೆದಾಗ ನಮ್ಮ ಹೆಸರು ಚೆನ್ನಾಗಿ ಉಳ್ಸ್ಕೊಂಬರ್ಲಿ ಅಂತ ಹೇಳಿ.
ಹಾ.